ನಿಷೇಧ ಮಾಡಬೇಕು ಅಂತೇಳಿ ಪ್ರಿಯಾಂಕ ಖರ್ಗೆ ಅವರು ಗೌರವಾನ್ವಿತ ಮುಖ್ಯಮಂತ್ರಿಗೆ ಪತ್ರವನ್ನ ಬರೆದಿದ್ದಾರೆ. ನಾನು ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ನಿಮ್ಮ ಕಾಂಗ್ರೆಸ್ಸಿನ ಒಂದು ಬೌದ್ಧಿಕ ಅಧಪತನ ಇದೆಲ್ಲೋ ಒಂದ್ ಕಡೆ ಇದರಿಂದ ಶುರುವಾಗಿದೆ ಅಂತೇಳಿ ನನ್ಗೆಲ್ಲೋ ಅನಿಸ್ತಾ ಇದೆ. ನಿಮ್ ತಂದೆನೇ ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕ್ರಮಕ್ಕೆ ಸ್ವತಃ ಕ್ಯಾಂಪಿ ಅವ್ರು ಬಂದು ಹೋಗಿದ್ದಾರೆ. ಅಂತವ್ರ ಮಗನಾಗಿ ನೀವು ಆಗ್ಲಿ, ನೀವು ಕಾಂಗ್ರೆಸ್ ಮುಖಂಡ, ಆದ್ರೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಷ್ಟ್ರ ಸಮರ್ಪಣೆಯನ್ನ ಕಣ್ಮುಂದಿಟ್ಕೊಂಡು ಅದಕ್ಕೆ ಬೇಕಾದಂತ ವ್ಯಕ್ತಿಗಳ ನಿರ್ಮಾಣದ ಮುಖಾಂತರ ರಾಷ್ಟ್ರ ಕಟ್ಟುವಂತ ಒಂದು ಪವಿತ್ರವಾದಂತ ಕಾರ್ಯ ಮಾಡ್ತಿರುವಂತ ಈ ಸಂದರ್ಭದಲ್ಲಿ ನೀವ್ ಯಾವ್ದೋ ಒಂದು ಎಸ್ ಡಿ ಪಿ ಐ ಇನ್ನೊಂದು ಯಾವ್ದೋ ಬೇರೆ ಬೇರೆ ಸಂಘಟನೆಗೆ ಹೋಲ್ಸ ಅವ್ರ ಅವ್ರ ಬಗ್ಗೆ ಮಾತಾಡ್ಬೇಕಂತ ವಿಚಾರವನ್ನ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡುವಂತ ಒಂದು ನೈತಿಕತೆ ನಿಮಗೆ ಯಾವುದೇ ಕಾರಣಕ್ಕೂ ಇಲ್ಲ. ಎಲ್ಲೋ ಒಂದ್ ಕಡೆಗೆ ನಿಮ್ಮ ಫೇಲ್ಯೂರ್ಸ್ ಅನ್ನ, ಯಾಕೆಂದ್ರೆ ರಸ್ತೆಯಲ್ಲಿ ಗುಂಡಿಗಳು ಇದೆ ಅನ್ನೋಕ್ಕಿಂತ ಗುಂಡಿಗಳಲ್ಲೇ ರಸ್ತೆ ಇದೆ ಅಂತ ಒಂದು ವಿಚಿತ್ರವಾದಂತ ಒಂದು ಪರಿಸ್ಥಿತಿಗೆ ನಿಮ್ಮ ಸರ್ಕಾರದ ಒಂದು ಆರ್ಥಿಕ ಪರಿಸ್ಥಿತಿ ಹೋಗಿದೆ. ಈ ಸಂದರ್ಭದಲ್ಲಿ ಡೈವರ್ಟ್ ಮಾಡ್ಲಿಕ್ಕೋಸ್ಕರ ಈ ತರ ವಿಚಾರಗಳನ್ನ ಜನರ ಮಧ್ಯೆ ಹರಿದಾಡ್ಲಿಕ್ಕೋಸ್ಕರ ಈ ರೀತಿ ಮಾಡ್ತಿರುವಂತ ನಾಟಕ ಅಂತ ನಂಗೆ ಎಲ್ಲ ಒಂದ್ ಕಡೆ ಅನಿಸ್ತಾ ಇದೆ. ಅಕಸ್ಮಾತ್ ಆ ಮುಟ್ಟುವಂತ ಒಂದು ಧೈರ್ಯ ನಿಮಗೇನಾದ್ರು ಇದ್ರೆ ಮಾಡಿ. ಹಿಂದೆ ಗೌರವಂತ ಇಂದಿರಾ ಗಾಂಧಿ ಅವರು ಕೂಡ ಆ ಕಾಲದಲ್ಲಿ ಅದನ್ನ ಮುಟ್ಟಿ ಎದುರಿಸಿದ್ದಾರೆ. ಆ ತಪ್ಪನ್ನ ನೀವು ಮತ್ ಮಾಡ್ತೀರಿ ಅಂದ್ರೆ ಎಲ್ಲೋ ದೇಶದಲ್ಲಿ ಒಂದ್ ಎರಡ್ ಮೂರು ರಾಜ್ಯದಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಉಳಿದಿದ್ದೀರಿ, ಅದು ಕೂಡ ಕೊನೆ ಮಳೆ ಹೊಡೆಯುವಂತ ಕೆಲಸ ಅದು ನಿಮ್ಮ ಆ ಅಂತ ಒಬ್ಬ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷನ ಮಗನಿಂದನೇ ಆ ಕಾರ್ಯ ಶುರುವಾಗತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ.